ಹಲೋ ಫ್ರೆಂಡ್ಸ್, ಇವತ್ತಿನ ಕೊನೆಯ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಿ ಹೇಳಿದ ಪ್ರಕಾರ ಮಾಧುರಿನ ಸಾಯಿಸಿದ್ದು ನೀನು ತಾನೇ, ಸತ್ಯ ಹೇಳು ಅಂತಾರೆ ಕನಕಾಂಬರಿ. ಹೌದು ಅಂತ ಕೂಗ್ತಾ ಮಾಧುರಿ ಸಾವಿಗೆ ನಾನೇ ಕಾರಣ ಅಂತಾಳೆ ರಚನಾ. ರಚನಾ, ಏನು ಹೇಳ್ತಿದ್ದೀರಾ ನೀವು? ನನ್ನ ತಂಗಿ ಮಾಧುರಿ ಸಾವಿಗೆ ಕಾರಣ ನೀವಾ? ಏಯ್, ಯಾವುದೋ ಒತ್ತಡಕ್ಕೆ ಸಿಲುಕಿ ಸುಳ್ಳು ಹೇಳಿಬಿಟ್ರಿ. ನೀವು ಒಬ್ಬರು ಪ್ರಾಣ ಉಳಿಸ್ತೀರೇ ಹೊರತು ಸಾಯಿಸೋರಲ್ಲ. ರಚನಾ ಹೇಳಿ, ಮಾಧುರಿ ಸಾವಿಗೂ ನಿಮಗೂ ಏನು ಸಂಬಂಧ ಇಲ್ಲ ಅಂತ ಹೇಳಿ ರಚನಾ ಅಂತಾನೆ ಬಾಲ. ನಿಜನಾ ಬಾಲ, ಮಾಧುರಿ ಸತ್ತಿದ್ದು ನನ್ನಿಂದಾನೆ ಅಂತ ಅಳ್ತಾಳೆ ರಚನಾ. ನನ್ನ ಮಾಧುರಿನ ಸಾಯಿಸಿದ್ದು ನೀನಾ ನೀನಾ ಅಂತಾನೆ ಜೀವ. ಹ್ಞೂ ಅಂತಾಳೆ ರಚನಾ. ನನ್ನ ಕನಸಿನ ಬದುಕನ್ನು ಮುಗಿಸಿ ನನ್ನ ಬೀದಿಗೆ ತಂದವಳು ನೀನಾ? ನನ್ನ ಮಗಳಿಗೆ ತಾಯಿ ಇಲ್ದಂಗೆ ಮಾಡಿ ಪಾಪಿ ನೀನಾ? ಅದು ಹೇಗೆ ನನ್ನ ಹೆಂಡ್ತಿನ ಸಾಯಿಸಿ ನನ್ನ ಹೆಂಡತಿಯಾಗಿ ಬರೋಕೆ ಧೈರ್ಯ ಮಾಡಿದೆ ನೀನು ಅಂತ ಜೀವ ರಚನಾ ಕತ್ತನ ಹಿಸುಕ್ತಾನೆ. ಆಗ ಬಾಲ ಬಂದು ಜೀವ ಬಿಡು ಅಂತಾನೆ. ಇವಳು ಹೆಣ ಎತ್ತದೆ ನಾನು ಇವತ್ತು ಬಿಡಲ್ಲ ಅಂತಾನೆ ಜೀವ. ಇವರು ಹೇಳ್ತಿರೋದನ್ನು ನನ್ನ ಕೈಲೇ ನಂಬೋಕ್ಕಾಗ್ತಿಲ್ಲ, ಏನು ನಡೀತು ಅಂತ ಪೂರ್ತಿ ತಿಳ್ಕೊಳ್ದೆ ರಿಯಾಕ್ಟ್ ಮಾಡಬೇಡ ಕಣೋ, ಬಿಡೋ ಅಂತಾನೆ ಬಾಲ. ಅಣ್ಣ, ನಿಜವಾಗಿ ಅವ್ರು ಕೊಲೆ ಮಾಡಿದಿದ್ರೆ ಕಾನೂನು ನೋಡ್ಕೊಳ್ಳುತ್ತೆ, ನೀನೇನಾದರೂ ಜೈಲಿಗೆ ಹೋದರೆ ಕೃಷ್ಣನ ಗತಿ ಏನು ಅಂತಾನೆ ಕಪಿಲ್. ಆಗ ಕೃಷ್ಣ ಬೇಬಿ ಅಮ್ಮ ಅಂತ ಅಳ್ತಾಳೆ. ಅಳಬೇಡ ಕಂದ, ನಿನಗೆ ಈ ಅಪ್ಪ ಇದ್ದಾನೆ. ಇಷ್ಟು ದಿವಸ ಒಬ್ಬರು ಕೊಲೆಗಾರ್ತಿ ಜೊತೆ ಜೀವನ ಮಾಡಿಬಿಟ್ಬಲ್ವಾ ಕಂದ. ಇವಳು ಬಣ್ಣದ ಮಾತಿಗೆ ಮರುಳಾಗಿ ನಾನು ಮೋಸ ಹೋಗ್ಬಿಟ್ಟೆ. ಏಯ್ ನಡಿ ಇಲ್ಲಿಂದ, ನನ್ನ ಮಗಳ ಭವಿಷ್ಯ ನೋಡಿಕೊಂಡು ನಿನ್ನ ಪ್ರಾಣ ತೆಗೆದೇ ಬಿಡ್ತಿದ್ದೀನಿ, ಹೊರಟು ಹೋಗು ಇಲ್ಲಿಂದ. ಇನ್ಮೇಲಿಂದ ಯಾವತ್ತೂ ನಿನ್ನ ಮುಖನ ನನಗಾಗಲಿ ನನ್ನ ಮಗಳಿಗಾಗಲಿ ಕಾಣಿಸಬಾರ್ದು, ಹೋಗಿ ಇಲ್ಲಿಂದ ಅಂತ ರಚನಾನ ತಳ್ತಾನೆ ಜೀವ. ಈ ಮನೆ ದೀಪ ಆರಿಸಿ ಇಲ್ಯಾಕೆ ನಿಂತಿದ್ಯಾ, ಹೋಗೇ ಆಚೆ ಪಾಪಿ ಅಂತ ಕನಕಾಂಬರಿನೂ ರಚನಾನ ತಳ್ತಾರೆ. ಆಗ ವಜ್ರೇಶ್ವರಿ ಬಂದು ರಚನಾನ ಹಿಡ್ಕೋತಾರೆ. ಅಳಬೇಡ ಮಗಳೇ, ಪಶ್ಚಾತ್ತಾಪ ಪಡುವಂಥ ತಪ್ಪು ನೀನೇನೂ ಮಾಡಿಲ್ಲ. ಮಾಧುರಿ ಸಾವಿಗೆ ನೀನು ಕಾರಣ ಅಲ್ಲ ಜೀವ. ಮಾಧುರಿ ಸಾವಿಗೂ ರಚನಾಗೂ ಯಾವ ಸಂಬಂಧನೂ ಇಲ್ಲ. ಯಾಕಂದರೆ ಮಾಧುರಿನ ಸಾಯಿಸಿದ್ದು ನಾನು. ಮಾಧುರಿಗೆ ಆಕ್ಸಿಡೆಂಟ್ ಆಗಿದ್ದು ರಚನಾ ಕಾರಿಂದಲೇ. ಆದರೆ ನನ್ನ ಮಗಳು ಅವಳನ್ನು ರಸ್ತೆಯಲ್ಲಿ ಬಿಟ್ಟು ಓಡಿ ಹೋಗಲಿಲ್ಲ. ಅವಳನ್ನು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತನ್ನ ರಕ್ತನೇ ಕೊಟ್ಟು ಪ್ರಾಣ ಉಳಿಸಿದ್ಲು. ಮಾಧುರಿ ಚೇತರಿಸ್ಕೊಂಡು ನನ್ನ ಮಗಳ ಮೇಲೆ ಎಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾಳೋ, ಅವಳನ್ನು ಎಲ್ಲಿ ಜೈಲಿಗೆ ಕಳಿಸ್ಬಿಡ್ತಾಳೋ, ಹಾಗೇನಾದರೂ ಆದರೆ ಇವಳು ಸಿನಿಮಾಗಳೆಲ್ಲ ನಿಂತು ನಾನು ಕಟ್ಟಿದ ಕನಸಿನ ಸಾಮ್ರಾಜ್ಯ ಎಲ್ಲಿ ಕುಸಿದು ಹೋಗ್ಬಿಡುತ್ತೋ ಅಂತ ಭಯ ಬಂದ್ಬಿಡ್ತು. ಹಣದ ಅಮಲು ನನ್ನಲ್ಲಿದ್ದ ಮನುಷ್ಯತ್ವನ ಕೊಂದ್ಬಿಡ್ತು. ಸಾಕ್ಷಿ ಉಳಿಸ್ಬಾರ್ದು ಅಂತ ನಾನು ಮಾಧುರಿನ ಸಾಯಿಸ್ಬಿಟ್ಟೆ. ಅಪವಾದನ ನಾನು ರಚನಾ ಮೇಲೆ ಹಾಕಿಬಿಟ್ಟೆ. ಅಳೇಂದ್ರೆ, ನಿಮ್ಮ ಹೆಂಡತಿ ಮಾಧುರಿನ ಕೊಂದಿದ್ದು ನಾನು. ಮಾಧುರಿ ಸಾವಿನ ರಹಸ್ಯ ಗೊತ್ತಿದ್ದು ಇಬ್ಬರಿಗೆ ಮಾತ್ರನೇ. ಒಬ್ಬಳು ನಾನು, ಇನ್ನೊಬ್ಳು ದೇವಿ. ಇವಳು ಮೇಲ್ ಕಾಣಿಸುವಷ್ಟು ಒಳ್ಳೆಯವಳಲ್ಲ, ನನಗಿಂತ ದೊಡ್ಡ ಕ್ರಿಮಿನಲ್. ನಾನು ಮಾಧುರಿನ ಸಾಯಿಸಿದ ವಿಡಿಯೋ ಮಾಡಿಕೊಂಡು ಇಷ್ಟು ವರ್ಷ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ನನ್ನಿಂದ ಬೇಕಾದಷ್ಟು ದುಡ್ಡನ್ನು ಕಿತ್ಕೊಂಡ್ಲು. ಅವಳಿಂದ ಬೇಕಾದ ಕೆಲಸಗಳನ್ನ ಮಾಡಿಸ್ಕೊಂಡ್ಲು ನನ್ನಿಂದ ಅಂತಾರೆ ವಜ್ರೇಶ್ವರಿ. ಸಂಜೀವಣ್ಣ, ಇವ್ರ ಮಗಳನ್ನು ನಾನು ಎಕ್ಸ್ಪೋಸ್ ಮಾಡಿದೆ ಅಂತ ಅವ್ರ ಮಗಳನ್ನು ಕಾಪಾಡೋಕೆ ನನ್ನ ಮೇಲೆ ಸುಳ್ಳಾರೋಪ ಹಾಕ್ತಿದ್ದಾರೆ ಅಂತಾಳೆ ದೇವಿ. ಹೌದು, ಮಾಧುರಿ ದೇವಿ ಇಬ್ಬರು ಒಳ್ಳೆ ಸ್ನೇಹಿತರು.
ಇಲ್ಲದನ್ನ ಕತೆ ಕಟ್ತಾ ಇದ್ದಾಳೆ ಅಂತಾರೆ ಕನಕಾಂಬರಿ. ಸಂಜೀವ, ಇವರು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ದಾರೆ, ನಾವು ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು, ಅವರು ಬಂದು ವಿಚಾರಣೆ ಮಾಡಿ ಅಸಲಿ ಸತ್ಯ ಏನು ಅನ್ನೋದು ಜಗತ್ತಿಗೆ ಗೊತ್ತಾಗುತ್ತೆ, ನೀನು ತಕ್ಷಣ ಪೊಲೀಸ್ಗೆ ಫೋನ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳು ಅಂತಾರೆ ಭಾಮಿನಿ. ಆಗ ಇನ್ಸ್ಪೆಕ್ಟರ್ ಅಲ್ಲಿಗೆ ಬಂದುಬಿಡ್ತಾರೆ. ಇನ್ಸ್ಪೆಕ್ಟರ್, ನೀವೇನಿಲ್ಲಿ ಅಂತಾನೆ ರಾಣಾ. ಮಾಧುರಿ ಮರ್ಡರ್ ವಿಚಾರವಾಗಿ ವಜ್ರೇಶ್ವರಿ ಮೇಡಮ್ ಬರೋಕೆ ಹೇಳಿದ್ದಾರೆ ಅಂತಾರೆ ಇನ್ಸ್ಪೆಕ್ಟರ್. ನಿನ್ನ ಮಗಳನ್ನು ಜೀವನಿಂದ ದೂರ ಕರ್ಕೊಂಡು ಹೋಗು, ಇಲ್ಲ ಅಂದರೆ ಅವಳ ಹೆಣನ ಸಾಗಿಸ್ತೀನಿ ಅಂತ ಈ ದೇವಿ ನನ್ನ ಹೆದರಿಸ್ತಿದ್ಲು, ಅದಕ್ಕೆ ನನ್ನ ತಪ್ಪನ್ನು ಎಲ್ಲರ ಮುಂದೆ ಒಪ್ಕೊಂಡು ಪೊಲೀಸರಿಗೆ ಶರಣಾಗಬೇಕು ಅಂತ ಬರೋಕೆ ಹೇಳಿದೆ ಇವರಿಗೆ ಅಂತಾರೆ ವಜ್ರೇಶ್ವರಿ. ಕರೆಕ್ಟ್ ಇನ್ಸ್ಪೆಕ್ಟರ್, ಇವರನ್ನೆಲ್ಲ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ, ಇವರಿಗೆಲ್ಲ ಬೆಂಡೆತ್ತಿ ನನ್ನ ಸೊಸೆ ಮಾಧುರಿ ಸಾವಿಗೆ ನ್ಯಾಯ ಸಿಗಬೇಕು ಅಂತಾರೆ ಭಾಮಿನಿ. ವಜ್ರೇಶ್ವರಿ ಮೇಡಮ್ ಬನ್ನಿ ಅಂತಾರೆ ಇನ್ಸ್ಪೆಕ್ಟರ್. ಇನ್ಸ್ಪೆಕ್ಟರ್, ನನ್ನನ್ನು ಅರೆಸ್ಟ್ ಮಾಡಿ, ನಾನು ಮಾಧುರಿನ ಸಾಯಿಸಿಲ್ಲ ಅಂದರೂ ನನ್ನ ತಪ್ಪಿತಸ್ಥಳು, ಮಾಧುರಿ ಬಗ್ಗೆ ನನ್ನ ಗಂಡಂಗೆ ನಾನು ಹೇಳಿದೆ, ನಾನು ದೊಡ್ಡ ತಪ್ಪು ಮಾಡಿದೆ ಅಂತಾಳೆ ರಚನಾ. ಮಗಳೇ ರಚನಾ, ಆಮಿಷಕ್ಕೆ ಬಿದ್ದು ನಿನ್ನ ಜೀವನನ ನೀನೇ ಹಾಳು ಮಾಡ್ಕೋಬೇಡ ಅಂತಾರೆ ವಜ್ರೇಶ್ವರಿ. ನನ್ನ ಹೆಂಡ್ತಿನ ಸಾಯಿಸಿ ನನಗೆ ಹೆಂಡತಿಯಾಗಿ ಬರೋದಕ್ಕೆ ಎಷ್ಟು ಧೈರ್ಯ ಅಂತ ನನ್ನ ಗಂಡ ಕೇಳಿದರು. ಕರೆಕ್ಟ್ ತಾನೇ ಅವ್ರು ಕೇಳಿದ್ದು, ನಾನು ಅವರಿಗೆ ಒಂದು ಸಂದರ್ಭದಲ್ಲಿ ಸತ್ಯ ಹೇಳಬೇಕಾಗಿತ್ತಲ್ವ ಅಮ್ಮ, ನನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ ಇನ್ಸ್ಪೆಕ್ಟರ್ ಪ್ಲೀಸ್ ಅಂತಾಳೆ ರಚನಾ. ಮಾಧುರಿ ಸಾವಿಗೆ ಕಾರಣ ನಾನು, ನನ್ನ ಮಾತ್ರ ಅರೆಸ್ಟ್ ಮಾಡಿ ಅಂತಾರೆ ವಜ್ರೇಶ್ವರಿ. ಇಬ್ಬರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ, ಇಬ್ಬರು ಕಳ್ಳರೆ ಅಂತಾಳೆ ದೇವಿ. ಅಷ್ಟೊಂದು ಎಕ್ಸೈಟ್ ಆಗಬೇಡ ದೇವಿ, ನಿಜವಾದ ಕಳ್ಳರು ಯಾರು ಅಂತ ಇವಾಗ ಗೊತ್ತಾಗುತ್ತೆ ಅಂತ ದೇವಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದವನ್ನ ಕಪಿಲ್ ಎಳ್ಕೊಂಡು ಬಂದು ಅತ್ತಿಗೆ ಇವನು ವೀಡಿಯೋ ಕೊಟ್ಟು ಯಾರು ಇವನು ಪತ್ತೆ ಹಚ್ಚು ಅಂದ ತಕ್ಷಣವೇ ನಾನು ಆ್ಯಕ್ಟಿವ್ ಆಗಿಬಿಟ್ಟೆ. ಅದೇ ದಿನ ರಾತ್ರಿ ಕರ್ಕೊಂಡು ಬಂದು ಮನೇಲಿ ಕೂಡ ಹಾಕಿದ್ದೆ. ಏ ದೇವಿ, ಯಾಕೆ ನಿನಗೆ ದುಡ್ಡು ಕೊಡ್ತಿದ್ಲು ಅಂತ ಹೇಳ್ತೀಯಾ, ಇಲ್ಲ ನಿನ್ನ ಹೆಂಡತಿ ಮಕ್ಕಳಿಗೆ ಒಂದು ಗತಿ ಕಾಣಿಸ್ಬೇಕಾ ಅಂತಾನೆ ಕಪಿಲ್. ಇಲ್ಲ ಇಲ್ಲ, ಅವರಿಗೇನು ಮಾಡಬೇಡಿ, ನಾನೆಲ್ಲ ಹೇಳ್ಬಿಡ್ತೀನಿ. ರಚನಾ ಅವ್ರ ಕಾರಿಗೆ ಮಾಧುರಿ ಅವರು ಸಿಕ್ಕಿ ಆಕ್ಸಿಡೆಂಟ್ ಆದಮೇಲೆ ಮಾಧುರಿ ಅವರನ್ನು ರಚನಾ ಅವರು ಅಡ್ಮಿಟ್ ಮಾಡಿದರು. ಅದೇ ಆಸ್ಪತ್ರೆಯಲ್ಲಿ ನಾನು ಡ್ಯೂಟಿ ಮಾಡ್ತಿದ್ದೆ. ಆಗ ನಾನು ದೇವಿನ ನೋಡಿದೆ. ನನಗೆ ಈ ದೇವಿ ಆ್ಯಕ್ಟಿವಿಟೀಸ್ ನೋಡಿ ಯಾಕೋ ಅನುಮಾನ ಬಂತು. ನಾನು ಅವಳನ್ನು ಅಬ್ಸರ್ವ್ ಮಾಡ್ತಿದ್ದೆ. ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ದೇವಿ ಮಾಧುರಿ ಇದ್ದ ವಾರ್ಡ್ಗೆ ಹೋದ್ಲು. ಅಲ್ಲಿ ಇಂಜೆಕ್ಷನ್ ಕೊಟ್ಟು ಮಾಧುರಿನ ಸಾಯಿಸಿದ್ಲು. ಅಷ್ಟರಲ್ಲಿ ವಜ್ರೇಶ್ವರಿ ಮೇಡಮ್ ಅಲ್ಲಿಗೆ ಬಂದು ದಿಮ್ಮನ್ನು ತಗೊಂಡು ಮಾಧುರಿ ಮುಖಕ್ಕೆ ಇಟ್ಟು ಅಮುಕಿ ಮಾಧುರಿ ಸತ್ತು ಹೋದ್ಲು ಅಂದ್ಕೊಂಡ್ರು. ನಿಜ ಏನು ಅಂದರೆ ವಜ್ರೇಶ್ವರಿ ಮೇಡಮ್ ಅಲ್ಲಿಗೆ ಬರೋಕ್ಕೂ ಮುಂಚೆನೇ ದೇವಿ ಮಾಧುರಿನ ಸಾಯಿಸ್ಬಿಟ್ಟಿದ್ಲು ಅಂತಾರೆ ಅವರು. ಸಂಜೀವಣ್ಣ, ಇವ್ರ ಮಾತನ್ನು ನಂಬೇಡ, ಸುಳ್ಳು ಹೇಳ್ತಿದ್ದಾರೆ ಅಂತಾಳೆ ದೇವಿ. ಇವರೇ ಮಾಧುರಿನ ಸಾಯಿಸಿದ್ದು ಅನ್ನೋದಕ್ಕೆ ನಿನ್ನ ಹತ್ರ ಪ್ರೂಫ್ ಏನಿದೆ ಅಂತಾರೆ ಇನ್ಸ್ಪೆಕ್ಟರ್. ಇದೆ ಸರ್ ಅಂತ ದೇವಿ ಇಂಜೆಕ್ಷನ್ ಕೊಡ್ತಾ ಇರೋ ವಿಡಿಯೋನ ತೋರಿಸ್ತಾನೆ ಅವನು. ಇಲ್ಲ ಅಣ್ಣ, ಯಾರೂ ಆ ವಿಡಿಯೋ ನಂಬೇಡಿ, ಅದು AI use ಮಾಡಿ ಕ್ರಿಯೇಟ್ ಮಾಡಿರೋ ವಿಡಿಯೋ ಅದು ಅಂತಾಳೆ ದೇವಿ. ಆಗ ಪದ್ಮಜ ಬಂದು ದೇವಿ ಕೆನ್ನೆಗೆ ಬಾರಿಸ್ತಾರೆ. ಅಕ್ಕ ಏನು ಮಾಡ್ತಿದ್ದೀರಾ ಅಂತಾರೆ ಕನಕಾಂಬರಿ. ದೊಡ್ಡಮ್ಮ ಅಂತಾಳೆ ದೇವಿ. ಆಗ ಮತ್ತೆ ಪದ್ಮಜ ದೇವಿಗೆ ಬಾರಿಸಿ, ಉಸಿರು ಎತ್ತಿದ್ರೆ ಕೊಂದ್ಬಿಡ್ತೀನಿ ಅಮ್ಮ ಮಗಳನ್ನ, ಇನ್ನು ಎಷ್ಟು ಮನೆ ಹಾಳು ಮಾಡ್ತಿರೋ ಇಬ್ಬರು ಸೇರಿಕೊಂಡು, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಸಿ ನೋಡಬೇಕು ಅಂತಾರೆ ದೊಡ್ಡವರು. ಆದರೆ ನಾನು ನನ್ನ ತಂಗಿ ಮಾತನ್ನು ನಂಬಿ ನನ್ನ ದೊಡ್ಡ ಮಗನ್ನ ದೂರ ಮಾಡ್ಕೊಂಡ್ಬಿಟ್ಟೆ ಅಂತಾರೆ ಪದ್ಮಜ. ಅಮ್ಮ ಅಂತಾನೆ ಜೀವ. ಸಂಜೀವ, ನೀನು ಕೆಟ್ಟ ಜಾತಕದವನು ಅಲ್ಲ ಕಣೋ, ಹಾಗಂತ ಒಂದು ಬಿಂಬನ ನನ್ನ ತಲೆಯಲ್ಲಿ ತುಂಬಿದ್ದು ಇವಳೇ. ಮಾಧುರಿ ವಿಷಯದಲ್ಲೂ ನಿಂದೇನೂ ತಪ್ಪಿಲ್ಲ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು, ಅದು ಇವರಿಂದಾನೇ. ನೀನು ಮಾಧುರಿನ ಇಷ್ಟಪಟ್ಟಿದ್ದು ಗೊತ್ತಿದ್ದೇನೆ ಕನಕಾಂಬರಿ ಆ ಫೋಟೋನ ರಾಣ ಕೈಲಿ ಕೊಟ್ಲಂತೆ. ಅವನ ಮನಸ್ಸಲ್ಲಿ ಇಲ್ಲದ ಆಸೆಗಳನ್ನು ಬೆಳೆಸಿ ಅದನ್ನು ನಿರಾಸೆ ಮಾಡಿ ನೀನು ಪ್ರೀತಿಸಿದ ಹುಡುಗಿನ ನಿಮ್ಮ ಅಣ್ಣ ಮದುವೆಯಾಗಿ ನಿನಗೆ ಮೋಸ ಮಾಡಿಬಿಟ್ಟ ಅಂತ ನಿನ್ನ ಹೆಸರನ್ನು ಕೆಡಿಸ್ಬಿಟ್ರು. ತಮ್ಮನ ಮದುವೆ ಆಗದೆ ಹಣದ ಆಸೆಗೆ ಅಣ್ಣನ ಮದುವೆ ಆದ್ಲು ಅಂತ ಮಾಧುರಿ ಹೆಸರನ್ನು ಕೆಡಿಸಿದವರು ಇವರೇನೆ. ನಿನ್ನ ದೊಡ್ಡ ಮಗ ಚಿಕ್ಕ ಮಗನಿಗೆ ಮೋಸ ಮಾಡ್ತಿದ್ದಾನೆ, ಅನ್ಯಾಯ ಮಾಡ್ತಿದ್ದಾನೆ ಅಂತ ನನ್ನ ತಲೆಗೂ ತುಂಬಿಸಿ ನಾನು ಆ ಚಿಂತೆಯಲ್ಲಿದ್ದರೆ ನನಗೆ ಬುದ್ಧಿ ಭ್ರಮಣೆ ಆಗಿದೆ, ಹುಚ್ಚಿಡ್ದಿದೆ ಅಂತ ಎಲ್ಲರನ್ನ ನಂಬಿಸಿ ನನ್ನನ್ನು ಕತ್ಲೆ ಕೋಣೆಗೆ ತಳ್ಳಿಬಿಟ್ರು ಕಣೋ ಅಂತಾರೆ ಪದ್ಮಜ. ನಮ್ಮ ಕುಟುಂಬದ ಮೇಲೆ ನಿಮಗೆ ಯಾಕಿಷ್ಟು ಕೋಪ, ಯಾಕೆ ಸಿಟ್ಟು, ದ್ವೇಷ ಅಂತ ನಮ್ಮನ್ನೆಲ್ಲ ದಿಕ್ಪಾಲ್ ಮಾಡಿದ್ರಿ ಅಂತಾನೆ ಜೀವ. ಹೌದು ಕಣೋ ಹೌದು, ಇದೆಲ್ಲ ಮಾಡಿದ್ದು ನಾವೇ. ನಮ್ಮ ಅಪ್ಪ ಸತ್ತಿದ್ದು ನಿಮ್ಮ ಅಪ್ಪನಿಂದ, ನನ್ನ ಪ್ರೀತಿಸಿದವನು ಮಾಯ ಆಗಿದ್ದು ಅದು ನಿಮ್ಮ ಅಪ್ಪನಿಂದ. ಅದಕ್ಕೆ ನಿಮ್ಮ ಕುಟುಂಬ ಸರ್ವನಾಶ ಮಾಡಬೇಕು ಅಂತ ನಾನು ಇಷ್ಟೆಲ್ಲ ಮಾಡಿ ನಿಮ್ಮ ಮೇಲೆ ಸೇಡು ತೀರಿಸ್ಕೊಂಡಿದ್ದು ಅಂತಾಳೆ ದೇವಿ. ನಿಮ್ಮ ಅಪ್ಪ ಸತ್ತಿದ್ದು ನಮ್ಮ ಅಪ್ಪನಿಂದ ಅಲ್ಲ, ನೀನು ಒಬ್ಬನ ಪ್ರೀತಿ ಮಾಡ್ತಿದ್ಯಲ್ಲ ಅವನು ಒಳ್ಳೆಯವನೇ ಅಲ್ಲ, ಅವನಿಗೆ ಆಲ್ರೆಡಿ ಮದುವೆಯಾಗಿ 2 ಮಕ್ಕಳಿತ್ತು. ಆ ವಿಷಯ ನನ್ನಿಂದ ಗೊತ್ತಾಗೆ ಅಪ್ಪ ಅವನ್ನ ತಡೆದಿದ್ದು, ದುಡ್ಡು ಕೊಟ್ಟು ಕಳಿಸಿದ್ದು. ಈ ವಿಷಯ ನಿಮ್ಮ ಅಪ್ಪಂಗೆ ಗೊತ್ತಾದ ಮೇಲೆ ನನ್ನ ಮಗಳಿಗೆ ಈ ಥರ ಮೋಸ ಆಯಿತು ಅಂತ ಕೊರಗಿ ಕೊರಗಿ ಸತ್ತಿದ್ದು ಅಂತಾನೆ ಜೀವ. ನೀನು ಹೇಳ್ತಿರೋದು ಸುಳ್ಳು ಅಂತ ಅಳ್ತಾಳೆ ದೇವಿ. ಪ್ರೀತಿ ಮಾಡೋರಿಗೂ ದ್ವೇಷ ಮಾಡೋರಿಗೂ ವಿವೇಚನೆ ಅನ್ನೋದು ಇರಲ್ಲ. ನಿಮ್ಮ ಹೊಟ್ಟೆ ಊರಿಗೆ ನನಗೂ ನನ್ನ ತಮ್ಮನ ನಡುವೆ ಕಿಚ್ಚಿಟ್ರಿ, ಅದಾದರೂ ಪರವಾಗಿಲ್ಲ, ನನ್ನ ಮಾಧುರಿನ ಸಾಯಿಸ್ಬಿಟ್ರಲ್ಲ ಅಂತಾನೆ ಜೀವ. ಆಗ ಇನ್ಸ್ಪೆಕ್ಟರ್, ಮಿಸ್ಟರ್ ಜೀವ ಬಿಡಿ, ಅವರನ್ನು ನಾನು ನೋಡ್ಕೋತೀನಿ, ಹೋಗಿ ಅವರನ್ನು ಕೋಳ ಹಾಕ್ರಿ ಅಂತಾರೆ. ಮೇಡಮ್, ಮಾಧುರಿ ಡೆತ್ತಲ್ಲಿ ನೀವು ಇರೋದ್ರಿಂದ ನೀವು ಅರೆಸ್ಟ್ ಆಗ್ತೀರಾ ಅಂತಾರೆ ಇನ್ಸ್ಪೆಕ್ಟರ್. ಮಾಡಿ ಇನ್ಸ್ಪೆಕ್ಟರ್, ನಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತನಾದರೂ ಆಗುತ್ತೆ. ಸಾಧ್ಯ ಆದರೆ ಈ ಅಮ್ಮನ ಕ್ಷಮಿಸ್ಬಿಡು ರಚನಾ, ಗಂಡ ಮಗು ಜೊತೆ ಸದಾ ಸುಖವಾಗಿರು. ನೀನು ಹಣದ ಆಸೆಗೆ ಬಿದ್ದರೆ ಕೊನೆಗಾಲದಲ್ಲಿ ಏನು ಅಂತ ನನ್ನನ್ನು ನೋಡಿದರೆ ಅರ್ಥ ಆಗುತ್ತಲ್ವಾ ಅಂತಾರೆ ವಜ್ರೇಶ್ವರಿ. ಕರ್ಕೊಂಡು ಬನ್ನಿ ಅಂತಾರೆ ಇನ್ಸ್ಪೆಕ್ಟರ್. ದೇವಿನ ಕನಕಾಂಬರಿನ ಎಳ್ಕೊಂಡು ಹೋಗ್ತಾರೆ. ವಜ್ರೇಶ್ವರಿ ಅವರು ಹೋಗ್ತಾರೆ. ಪದ್ಮಜ ಜೀವನ ತಬ್ಕೊಂಡು ಅಳ್ತಾ, ಮಾಡದೇ ಇರೋ ತಪ್ಪಿಗೆ ನಿನಗೆ ಶಿಕ್ಷೆ ಕೊಟ್ಟನಲ್ಲೋ ಮಗನೇ, ನನ್ನ ಕ್ಷಮಿಸ್ಬಿಡು ಅಂತಾರೆ. ಹೀಗೆಲ್ಲ ಅನ್ಬೇಡ ಅಮ್ಮ, ನಿನ್ನ ಮಗನಮ್ಮ ನಾನು, ನನ್ನಿಂದ ತಪ್ಪಾಗ್ಬೋದು, ಇವತ್ತು ನಿನ್ನಿಂದ ಸಾಧ್ಯನೇ ಇಲ್ಲ, ಇಷ್ಟೆಲ್ಲ ನಡೆದಿದ್ದು ಪರಿಸ್ಥಿತಿಗಳ ಪ್ರಭಾವ ಅಷ್ಟೇ, ಬೇರೆ ಏನೂ ಇಲ್ಲ ಅಂತಾನೆ ಜೀವ. ಇಂಥ ಒಳ್ಳೆ ಮಗನಿಂದ ದೂರ ಇದ್ಬಿಟ್ನಲ್ಲ ನಾನು, ಬಂಗಾರದಂಥ ನನ್ನ ಮಗ ಅಂತ ಮುತ್ತನ್ನು ಕೊಡ್ತಾರೆ ಪದ್ಮಜ. ಅಮ್ಮ, ನನ್ನಿಂದನೂ ನಿನ್ನ ವಿಷಯದಲ್ಲಿ, ಸಂಜೀವನ ವಿಷಯದಲ್ಲಿ ತುಂಬ ತಪ್ಪಾಗಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಆ ಕನಕಾಂಬರಿ ಚಿಕ್ಕಮ್ಮನ ಮಾತು ಕೇಳಿಕೊಂಡು ತಪ್ಪು ಮಾಡಿಬಿಟ್ಟೆ ಅಮ್ಮ ಅಂತ ಅಮ್ಮನ ಕಾಲಿಗೆ ಬೀಳ್ತಾನೆ ರಾಣ. ಅಣ್ಣ, ಮಾಧುರಿ ವಿಷಯದಲ್ಲಿ ತುಂಬ ತಪ್ಪು ಮಾಡಿಬಿಟ್ಟಿದ್ದೀನೋ, ನನ್ನ ಕ್ಷಮಿಸ್ಬಿಡು ಅಂತ ಅಳ್ತಾ ಜೀವನ ತಪ್ಕೋತಾನೆ ರಾಣ. ನೀನು ಪಶ್ಚಾತ್ತಾಪಪಟ್ಟು ಯಾವಾಗ ಅಣ್ಣ ಅಂತ ಕರೀದ್ಯೋ ಆವಾಗಲೇ ಮಾಧುರಿ ನನ್ನ ಕ್ಷಮಿಸ್ಬಿಟ್ಲು ಅಂತಾನೆ ಜೀವ. ಇವತ್ತು ನಾನು ಕತ್ಲೆ ಕೋಣೆಯಿಂದ ಹೊರಗೆ ಬಂದಿದ್ದೀನಿ, ನಿಮ್ಮೆಲ್ಲರ ಮುಂದೆ ನಿಂತಿದ್ದೀನಿ ಅಂದರೆ ಅದಕ್ಕೆ ಕಾರಣ ನನ್ನ ಸೊಸೆ ರಚನಾ. ಸಂಜೀವ, ಈ ನನ್ನ ಸೊಸೆ ನಮಗೆ ಮಾತ್ರ ಬೆಳಕನ್ನು ಕೊಡಲಿಲ್ಲ, ಇಡೀ ಕುಟುಂಬಕ್ಕೆ ಬೆಳಕನ್ನು ತಂದುಕೊಟ್ಲು. ಮಾಧುರಿ ವಿಷಯದಲ್ಲಿ ಅವಳದ್ದೇನೂ ತಪ್ಪಿಲ್ಲ ಕಣೋ ಅಂತಾರೆ ಪದ್ಮಜ. ಜೀವ, ನಾನು ನಿನಗೆ ಹೇಳ್ತಿದ್ನಲ್ವ ರಚನಾನ ಕಳಿಸ್ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ ಮಾಧುರಿ ಅಂತ, ಈಗಲಾದರೂ ನಂಬ್ತೀಯಾ ಅಂತಾನೆ ಬಾಲ. Rachchu, I am very sorry, ಆವೇಶದಲ್ಲಿ ನಿನ್ನ ಹತ್ರ ತುಂಬ ತಪ್ಪಾಗಿ ನಡ್ಕೊಂಡ್ಬಿಟ್ಟೆ ಅಂತಾನೆ ಜೀವ. ನಿಮ್ಮ ಸ್ಥಾನದಲ್ಲಿ ನಾನಿದ್ರೂ ಹೀಗೆ ಕೋಪ ಮಾಡ್ಕೋತಿದ್ದೆ ಜೀವ, ನಿಮ್ಮದೇನೂ ತಪ್ಪಿಲ್ಲ. ಸತ್ತು ಇಷ್ಟು ವರ್ಷಗಳಾದರೂ ಮಾಧುರಿ ಮೇಲೆ ನಿಮಗಿರೋ ಪ್ರೀತಿನ ಇಲ್ದಂಗೆ ಆಗಿ ಹೋಗ್ಬಿಡುತ್ತೋ ಅಂತ ನನಗೆ ದುಃಖ ಆಗಿಬಿಟ್ಟಿತ್ತು ಅಂತಾಳೆ ರಚನಾ. ಆ ಪ್ರೀತಿ ಸಿಗಲಿ ಅಂತಾನೆ ನಿಮ್ಮನ್ನು ನಮ್ಮಣ್ಣನ ಜೀವನಕ್ಕೆ ತಂದಿರೋದು ಆ ಮಾಧುರಿ. ಅಣ್ಣ ಅತ್ತಿಗೆ ಈಗ ನೋಡಿ ಇಬ್ಬರು ಜೋಡಿ ತುಂಬ ಚೆನ್ನಾಗಿದೆ ಅಂತ ರಾಣ ದೃಷ್ಟಿ ತೆಗಿತಾನೆ. ಹೌದು, ಸೂಪರ್ ಆಗಿದೆ ಅಂತಾಳೆ ಕೃಷ್ಣ. ಪುಟ್ಟ, ನಿನ್ನ ವಿಷಯದಲ್ಲಿ ನಾನೊಂದು ದೊಡ್ಡ ತಪ್ಪು ಮಾಡ್ತಿದ್ದೆ, ಸರಿಯಾದ ಸಮಯಕ್ಕೆ ಅಮ್ಮ ಬಂದು ನನ್ನ ಕಣ್ಣನ್ನು ತೆರೆಸ್ಬಿಟ್ಲು ಅಂತಾನೆ ರಾಣ. ಚಿಕ್ಕಪ್ಪ ಅಳಬೇಡಿ, ನೀವು ಹತ್ರ ಸ್ಮಾರ್ಟಾಗಿ ಕಾಣಿಸಲ್ಲ, ನೀವು ಯಾವಾಗಲೂ ಡ್ಯಾರಿಂಗ್ ಡ್ಯಾಶಿಂಗ್ ಆಗೇ ಇರಬೇಕು, ಆಗಲೇ ನೀವು ಅಂತಾಳೆ ಕೃಷ್ಣ. Thanks ಕಂದ ಅಂತಾನೆ ರಾಣ. ವಿಜಯದಶಮಿ ಹಬ್ಬ ನಮ್ಮೆಲ್ಲ ಇರೋ ದುಷ್ಟತನನ ಎಲ್ಲ ದೂರ ಮಾಡಿ ಒಳ್ಳೆತನನ ಮಾತ್ರ ಉಳಿಸ್ತು ಅಂತಾನೆ ಕಪಿಲ್. ಈ ಸಂದರ್ಭನ ನಾವು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತಾನೆ ಬಾಲ. ಆಗ ಕೇಕನ್ನೆಲ್ಲ ರೆಡಿ ಮಾಡ್ತಾರೆ. ರಾಣ ಕೃಷ್ಣನ ಕೈಲಿ ಕೇಕನ್ನು ಕಟ್ ಮಾಡಿಸ್ತಾನೆ, ಅವಳಿಗೆ ತಿನ್ನಿಸಿ ಮುತ್ತನ್ನು ಕೊಡ್ತಾನೆ. ಎಲ್ಲರೂ ಕೇಕನ್ನು ಒಬ್ರಿಗೊಬ್ರು ತಿನ್ನಿಸ್ತಾರೆ. ಅಪ್ಪ, ನೀವು ಬಯಸಿದ ಕಲ್ಪತರು ಮನೇನ ನಾನು ಇವತ್ತು ಸೃಷ್ಟಿ ಮಾಡಿದ್ದೀವಿ ಅಂತ ಜೀವ ಯೋಚನೆ ಮಾಡ್ತಾನೆ. ಈ ಕೂಡು ಕುಟುಂಬ ಹೀಗೆ ಸಂತೋಷವಾಗಿರೋ ಥರ ನಮಗೆ ಆಶೀರ್ವಾದ ಮಾಡಿ ಮಾವ ಅಂತ ರಚನಾ ಯೋಚನೆ ಮಾಡ್ತಾಳೆ. ಆಗ ಬಾಲ ಎಲ್ಲರೂ ಒಟ್ಟಿಗೆ ಇರೋ ಫೋಟೋನ ತೆಗಿತಾನೆ. ಇಲ್ಲಿಗೆ ನಿನಗಾಗಿ ಸಂಚಿಕೆ ಮುಕ್ತಾಯವಾಗುತ್ತೆ.